ನಮಸ್ಕಾರ. Purushottama prasanga. ಬೇಸಿಕಲಿ ನಾನು ಮಂಗಳೂರಿನವರು, ನಿರ್ದೇಶಕರು ಮಂಗಳೂರಿನವರು, ಮತ್ತು ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು I think ಮಂಗಳೂರಿನವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಲಿ ಮಂಗಳೂರು ಭಾಷೆ ಬೇರೆ ಇದೆ. ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆಯ ಕಥೆ ಇದೆ. ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ. ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನ್ಸ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಯಂಗ್ಸ್ಟರ್ಸಿಗೆ ಒಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗಿ ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ message is very good and ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಚಿತ್ರಮಂದಿರದಲ್ಲಿ ನೋಡಿ. 1ನೇ ತಾರೀಕಿಗೆ ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾದಲ್ಲಿ ನೋಡಿ. ನೀವು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. And I wish you all the best, all the best, all the best. Thank you.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.